ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಇದೊಂದು ಅದ್ಭುತವಾದ ವರಮಹಾಲಕ್ಷ್ಮಿಗೆ ನಿಮಗೆ ವರಮಹಾಲಕ್ಷ್ಮಿನ ನೀವು ಮನೆಗೆ ನೀವು ಮನೆಗೆ ಆ ತಾಯಿನ ಮನೆಗೆ ಆಹ್ವಾನ ಮಾಡಿಕೊಂಡು ಆ ವರಮಹಾಲಕ್ಷ್ಮಿನ ಅನುಗ್ರಹ ಪಡೆಯೋಕ್ಕೋಸ್ಕರ ನಿಮಗೆ ಇವನ್ನೆಲ್ಲ ನಾನು ತಿಳ್ತಿದ್ದಿ ತಿಳಿಸ್ತಿದ್ದೀನಿ. ಇದು ಬಂದು ಭಾಳ ಪವಿತ್ರವಾಗಿರೋಂಥ ಒಂದು ಅದ್ಭುತವಾದ ಒಂದು ಸಿಂಧೂರ. ಈ ಸಿಂಧೂರನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದೆಲ್ಲ ನೀವು ನೋಡಿದ್ದೀರಾ. ಇದು ನೋಡ್ತಾ ಇದ್ದರೆ ನೀವು ಕೇಸರಿ ಅಂದ್ಕೊಂಡಿದ್ದೀರಾ. ಕೇಸರಿ ಅಲ್ಲ, ಇದು ಬಂದು ನಾಗಕೇಸರಿ. ನಾಗಕೇಸರಿ ಇದು ನಾಗಸಿಂಧೂರ. ನಾಗಸಿಂಧೂರ. ಈ ನಾಗಸಿಂಧೂರನ ನೀವು ತಗೊಂಡು ಯಾವ ರೀತಿ ಏನು ಮಾಡಬೇಕು ಅನ್ನೋದು ಹೇಳ್ತೀನಿ. ಇದು ಭಾಳ ವಶೀಕರಣ ಶಕ್ತಿ ಇದೆ ಈ ನಾಗಸಿಂಧೂರಕ್ಕೆ. ಅಂದರೆ ಇದು ತುಂಬ ತೂಕ ಇದೆ. ತೂಕ ಅಂದರೆ ಅಷ್ಟು ಪಾದರಸದಷ್ಟು ತೂಕ ಇದೆ. ಇದಕ್ಕೆ ಹಲವಾರು ಮೂಲಿಕೆಗಳಿಂದ ಮಾಡಿರೋಂಥ ಇದು ಸಿಂಧೂರ. ಇದು ನಾಗಸಿಂಧೂರ. ಈ ನಾಗಸಿಂಧೂರನ ಹಲವಾರು ಮೂಲಿಕೆಗಳಿಂದ ತಯಾರ್ಪಟ್ಟಿದೆ. ನಾವು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಇದಕ್ಕೂ ಒಂದು ಮೂಲಿಕೆಗಳನ್ನ ಸೇರಿಸ್ಬೇಕು. ಈ ಮೂಲಿಕೆ ಇದು ಒಂದು ಮೂಲಿಕೆನ ಇದಕ್ಕೆ ಸೇರಿಸಿ ನಾವು ಇದನ್ನು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಮಗೆ ಸರ್ವ ಜನ ವಶೀಕರಣ ಆಗ್ತಾರೆ. ನಮಗೆ ಸರ್ವ ನಾವು ಗಂಡನ್ನ ನಮ್ಮನ್ನು ನೋಡಿದ್ರೆ ಗಂಡನ್ನ ದೂರ ಆಗೋದು, ಹೆಂಡ್ತಿ ದೂರ ಆಗೋದು ಅಂಥವ್ರಿಗೆಲ್ಲ ಇದು ಒಂದು ಆಕರ್ಷಣಾ ಶಕ್ತಿ ಆಗುತ್ತೆ. ಅವರ ಹಣೆಯಲ್ಲಿ ಈ ಇದನ್ನು ತಿಲ್ಕ ಇಡೋದ್ರಿಂದ ಹಲವಾರು ಶಕ್ತಿ ನಿಮ್ಮಲ್ಲಿ ಅವ್ರು ದೂರ ಹೋಗಿರೋಂಥವ್ರು ಹತ್ತಿರ ಆಗ್ತಾರೆ. ಅಂಥ ಒಂದು ಅದ್ಭುತವಾದಂಥ ಒಂದು ಸಿಂಧೂರ ಇದು. ಈ ನಾಗಸಿಂಧೂರನ ನೀವು ಯಾವ ರೀತಿ ಮಾಡಬೇಕು ಅನ್ನೋದು ಮುಂಚಿತವಾಗಿ ನಾನು ತಿಳಿಸ್ತೀನಿ. ಈ ನಾಗಸಿಂಧೂರನ ನೀವು ಏನು ಮಾಡಬೇಕು ಅಂದರೆ, ಈ ನಾಗಸಿಂಧೂರನ ನೀವು ಇದು ಬಂದು ನೀವು ಒಂದು ಶುಕ್ರವಾರ ಅಮ್ಮನವ್ರಿಗೆ, ಇದು ಭಾಳ ವಿಶೇಷ, ಲಕ್ಷ್ಮೀ ದೇವಿಗೆ ತುಂಬ ವಿಶೇಷವಾದಂಥ ಪ್ರೀತಿಯಾದಂಥ ಈ ವಸ್ತುಗಳು, ಈ ಕೆಂಪು ವಸ್ತುಗಳು ಅಂದರೆ ಆ ತಾಯಿಗೆ ತುಂಬ ಪ್ರಿಯವಾಗಿರೋದು. ಈ ತಾಯಿ ಲಕ್ಷ್ಮೀ ದೇವಿಗೆ ನೀವು ವರಮಹಾಲಕ್ಷ್ಮಿ ದಿವಸ ಆಗಲಿ, ಇನ್ನೂ ಈ ಶ್ರಾವಣದಲ್ಲಿ ನಾಲ್ಕು ವರಮ ಲಕ್ಷ್ಮಿ ಮಾಡದಿರೋರು ನಾ ಒಂದು ಶುಕ್ರವಾರದಲ್ಲಿ ಮಾಡ್ತಾರೆ. ಈ ಶುಕ್ರವಾರಗಳಲ್ಲಿ ನೀವು ಈ ದೇವಿಗೆ ನೀವು ಈ ನಾಗ ಕೇಸ್ ನಾಗ ಸಿಂಧೂರದಿಂದ ನೀವು ಯಾರು ಪಾದಕ್ಕೆ ಅಭಿಷೇ ಅರ್ಚನೆ ಮಾಡಿ, ಆ ಪಾದದಕ್ಕೆ ನೀವು ಅರ್ಚನೆ ಮಾಡಿ, ಆ ಅರ್ಚನೆ ಅಂತ ಕುಂಕುಮನ ತೆಗೆದು ಒಂದು ಡಬ್ಬಿನಲ್ಲಿ ಹಾಕಿಟ್ಕೊಂಡು ನೀವು ನಿಮ್ಮ ಕೆಲಸಕ್ಕೆ ಹೋಗಬೇಕು ಅಂದಾಗ ಹೆಣ್ಣು ಹೆಣ್ಮಕ್ಳು ಸಿಂಧೂರದಲ್ಲಿ ಇದು ಭಕ್ತಲ್ಲಿ ಇದು ಸಿಂಧೂರನೇ ಬೊಕ್ ತಲೆಯಲ್ಲಿ ಹಿಡ್ಕೋಬೇಕು. ಅಂದರೆ ಹಣೆ ಮಧ್ಯೆ ಇಟ್ಕೋಬೇಕು. ಆಮೇಲೆ ಹಣೆ ಮಧ್ಯೆ ಇಟ್ಕೊಂಡು ಅವರು ಹೋಗ್ಬೇಕು. ಗಂಡಸರಾದರೆ ಹಣೆಗೆ ಇಟ್ಕೋಬೇಕು. ಇದನ್ನಿಟ್ಕೊಂಡು ಹೋಗೋದ್ರಿಂದ ಹೆಂಗಸರಿಗೆ ಗಂಡ ಗಂಡಸರು ವಶೀಕರಣ, ಹೆಂಗೆ ಸ್ತ್ರೀಗೆ ಪುರುಷ ವಶೀಕರಣ, ಪುರುಷನಿಗೆ ಸ್ತ್ರೀ ವಶೀಕರಣ ಆಗ್ತಾರೆ. ಇದು ಆ ರೀತಿಯಾದಂಥ ಒಂದು ಶಕ್ತಿ. ಆದರೆ ಇದನ್ನು ನೀವು ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಮಾಡಿಕೊಂಡು ಹಣೆಗೆ ಧರಿಸೋದ್ರಿಂದ ನಿಮಗೆ ಸಕಲ ಕಾರ್ಯಗಳು ಜಯವಾಗುತ್ತೆ. ತಾಯಿಗೆ ದುರ್ಗೆ ಆಗಲಿ, ತಾಯಿ ಮಹಾಲಕ್ಷ್ಮಿ ಆಗಲಿ, ಯಾರಿಗನ ಆಗಲಿ ನೀವು ತಗೋಬೇಕು ಅಂದರೆ ಮುಂಚಿತವಾಗಿ ಆ ಪಾದಕ್ಕೆ ನೀವು ಅಷ್ಟೋತ್ರ ಹೇಳ್ಬಿಟ್ಟು, ಲಕ್ಷ್ಮಿ ಅಷ್ಟೋತ್ರ ಹೇಳ್ತಿರೋ, ದುರ್ಗಾ ಅಷ್ಟೋತ್ರ ಹೇಳ್ತಿರೋ, ಕಾಳಿ ಅಷ್ಟೋತ್ರ ಹೇಳ್ತಿರೋ, ಯಾವ ಅಷ್ಟೋತ್ರ ಹೇಳ್ತಿರೋ ಆ ಅಷ್ಟೋತ್ರನ ಪಾದಕ್ಕೆ ಆ ಪಾದದ ಮೇಲೆ ಬೀಳಬೇಕು. ಪಾದದ ಮೇಲೆ ಬಿದ್ದಿದ್ದನ್ನು ನೀವು ಕೆಳಗೆ ಒಂದೇನನ್ನ ಇಟ್ಕೋಬೇಕು ಬಟ್ಲು, ಅದ್ರ ಮೇಲೆ ಪಾದದ ಮೇಲೆ ಅಮ್ಮನಿಗೆ ಅಭಿಷೇಕ ಅರ್ಚನೆ ಮಾಡಿ, ಅರ್ಚನೆ ಮಾಡೋದನ್ನು ನೀವು ನವ ಇದನ್ನು ನಾಗಪ ಸಿಂಧೂರನ ನೀವು ತಗೋಬೇಕು. ಅರ್ಚನೆ ಮಾಡಿಬಿಟ್ಟು ಅದನ್ನೊಂದು ಡಬ್ಬಿ, ಬೆಳ್ಳಿ ಡಬ್ಬಿನಲ್ಲಿ ತುಂಬಿಟ್ಕೋಬೇಕು. ಅದನ್ನು ಒಂದು ಬೆಳ್ಳಿ ಡಬ್ಬಿನಲ್ಲಿ ತುಂಬಿಟ್ಕೊಂಡು ನೀವು ಅದಕ್ಕೆ ಒಂದು ವಸ್ತು ಸೇರಿಸ್ಬೇಕು. ಆ ವಸ್ತುನ ಚೆನ್ನಾಗಿ ಪುಡಿ ಮಾಡಿ ಬ ಅದಕ್ಕೆ ಬಜೆನ ಅದನ್ನು ಚೆನ್ನಾಗಿ ಕುಟ್ಟಿ ಪೌಡ್ರ್ ಮಾಡಿ ಆ ಬಜೆನ ಆ ಪ ಇದಕ್ಕೆ ಸಿಂಧೂರಗೆ ನೀವು ನಾಗ ಸಿಂಧೂರಗೆ ನೀವು ಮಿಕ್ಸ್ ಮಾಡಿಕೊಂಡು ಮಿಕ್ಸ್ ಮಾಡಿಬಿಟ್ಟು ನೀವೆಲ್ಲಿ ಹೋಗ್ತಿರೋ ಆ ಕಾರ್ಯಗಳೆಲ್ಲ ನೂರಕ್ಕೆ ನೂರು ಯಶಸ್ವಿ ಆಗ್ತವೆ. ಅಂತಹ ಒಂದು ನಮ್ಮ ಗ್ರಹಗತಿಗಳೆಲ್ಲ ದೂರವಾಗ್ತವೆ. ನಮ್ಮ ದೇಹದಲ್ಲಿರುವಂಥ ಗ್ರಹಗಳೆಲ್ಲ ನಮ್ಮಲ್ಲಿ ಕಾಡ್ತಿರೋವಂಥ ಕುಜದೋಷ ನಿವಾರಣೆ ಆಗುತ್ತೆ. ನಮ್ಮಲ್ಲಿ ಇರೋಂಥ ಕೆಟ್ಟ ಶಕ್ತಿಗಳು ನಮ್ಮಿಂದ ದೂರ ಆಗ್ತವೆ. ಅಂಥ ಒಂದು ನಾಗಸಿಂಧೂರ, ಈ ಹೆಸರಲ್ಲೇ ಇದೆ ನಾಗಸಿಂಧೂರ ಅಂತ. ನಾಗದೋಷ ಇರೋರು ನಾಗದೋಷ ಇರೋದಿಲ್ಲ, ಕೇತು ದೋಷ, ರಾಹು ದೋಷ ಇಂಥ ದೋಷಗಳೆಲ್ಲ ನಮ್ಮ ಹತ್ರ ಬರೋದಿಲ್ಲ. ಅಂದರೆ ಒಂದಿನ ಇಟ್ಕೊಂಡು ನೀವು ಬಿಟ್ಬಿಟ್ರಿ ಅಂದರೆ ಅದೇನು ನಡೆಯಲ್ಲ. ಇದು ಸದಾ ಸದಾ ನೀವು ಒಂದು ಇಟ್ಕೊಳ್ತಾನೆ ಇರಬೇಕು. ಇಟ್ಕೊಳ್ಳೋದ್ರಿಂದ ನಿಮಗೆ ಬರ್ ಬಂದಿರೋಂಥ ನೋ ದೋಷಗಳು ನಿಮ್ಮನ್ನು ಬಿಟ್ಟು ದೂರ ಹೋಗ್ತವೆ. ಒಂದು ದಿವಸ ಇಟ್ಕೊಳ್ಳೋದು, ಮೂ ಒಂದು ತಿಂಗಳು ಇಟ್ಕೊಳ್ಳೋದು, ಒಂದು ಇಪ್ಪತ್ತು ದಿವಸ ಇಟ್ಕೊಳ್ಳೋದು ಏನೂ ಆಗಲ್ಲ ಅಂತಂದರೆ ಅದು ನಿಮ್ಮ ತಪ್ಪು. ಆದರೆ ಇದನ್ನು ಸದಾ ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ದಿನೇ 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 ಒಂದೊಂದು ಚೂರೇ ಚೂರು ಚೂರೇ ಚೂರು ಚೂರೇ ಕಳೀತಾ ಹೋಗುತ್ತೆ. ಇಟ್ಕೊಂಡ ತಕ್ಷಣ ಎಲ್ಲ ನಿಮ್ಗೆ ಬ ಹೋಗುತ್ತೆ, ಎಲ್ಲ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಏನೋ ಪರವಾಗಿಲ್ವಲ್ಲಪ್ಪ ಇವಾಗ ನಮ್ಗೆ ಚೆನ್ನಾಗಿ ನಡೀತಿದೆ ಅನ್ನೋ ಭಾವನೆ ಬರ್ತಾ ಇರುತ್ತೆ. ಅದನ್ನು ತಿಳ್ಕೊಂಡು ನೀವು ಮಾಡ್ಕೋಬೇಕು. ಒಂದು ನಂಬಿಕೆ ಇಟ್ಟು ಮಾಡಬೇಕು. ಅಪನಂಬಿಕೆಯಿಂದ ಮಾಡಿದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಅದರಿಂದ ನಿಮಗೆ ತಿಳಿಸ್ತಾ ಇದ್ದೀನಿ. ಇವೆಲ್ಲ ಒಂದು ದೇವತಾ ಶಕ್ತಿಗಳು, ದೇವ ಮೂಲಿಕೆಗಳು. ನಿಮಗೆ ಇನ್ನೂ ಹಲವಾರು ದೇವಶಕ್ತಿಗಳಲ್ಲಿ ಬರೋಂಥ ದೇವತೆಗಳಿಗೆ ಶಕ್ತಿ ಬರೋಂಥದ್ದನ್ನು ನಾನು ಇನ್ನೂ ಹಲವಾರು ಮೂಲಿಕೆಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇವೆಲ್ಲ ದೇವತೆಗಳಿಗೆ ಸಂಬಂಧಪಟ್ಟಂಥ ಒಂದು ಮೂಲಿಕೆಗಳು. ಈ ಸಿಂಧೂರನ ನೀವು ದೇವ್ರಿಗೂ ಹಚ್ಬೋದು, ದೇವ್ರ ತ ಹಣೆಗೂ ಹಚ್ಚಿ ನೀವು ನಿಮ್ಮ ಬೇಡಿಕೆಗಳನ್ನ ಕೇಳಿದ್ರೆ ನಿಮಗೆ ಆ ಬೇಡಿಕೆಗಳು ಈಡೇರ್ತವೆ. ದೇವಿ ಜನಗಳನ್ನ ಆಕರ್ಷಣೆ ಮಾಡ್ತಾಳೆ, ದೇವಿ ನಿಮ್ಗೆ ಆಕರ್ಷಣೆ ಆಗ್ತಾಳೆ. ಮತ್ತು ಇದರಿಂದ ನಿಮಗೂ ಸಕಲ ಧನ ಆಕರ್ಷಣೆ ಆಗ್ತಾ ಇರುತ್ತೆ, ಜನಗಳಿಗೆ ಒಳ್ಳೇದಾಗ್ತಾ ಇರುತ್ತೆ. ಈ ರೀತಿಯಾದಂಥ ಸಿಂಧೂರ ಇದು ಬಂದು ಇದು ಬಂದು ನೋಡಿ, ಇದು ಗುರುಗಂಜಿ. ಯಾವುದು ಒಂದು ಕಪ್ಪು ಚುಕ್ಕಿನೂ ಇಲ್ದಿರೋಂಥ ಒಂದು ಗುರುಗಂಜಿ ಇದು ನೋಡಿ. ಇದು ಬಂದು ಮಹಾಲಕ್ಷ್ಮಿಗೆ, ದುರ್ಗಾಗೆ ವಿಶೇಷವಾಗಿರೋದು. ಇದು ಕೆಂಪು ಅಂದ್ರೇ ಆ ತಾಯಿ ದುರ್ಗಾದೇವಿ ಅವಳು ಕೆಂಪು ಹವಳದ ರೂಪದಲ್ಲಿ ಅವಳು ಅವತರಿಸ್ತಾಳಂತೆ ಭಕ್ತರಿಗೆ. ಅವಳೇನನ್ನ ನಮಗೆ ನಮಗೇನಾದರೂ ಕೊಡಬೇಕು ಅಂದಾಗ ಅವಳ ವಿಗ್ರಹನೇ ಕೆಂಪು ಹವಳದ ರೂಪದಲ್ಲಿ ಬರುತ್ತಂತೆ. ಅವಳು ಕೆಂಪು ಹವಳದ ರೂಪದಲ್ಲಿ ನಮಗೆ ದರ್ಶನ ಕೊಡ್ತಾಳಂತೆ. ಅದರಂತೆಯೇ ಈ ಕೆಂಪು ಹವಳ ಆ ದೇವಿಗೆ ಬಹಳ ವಿಶೇಷವಾಗಿರೋದು. ಇದನ್ನೆಲ್ಲ ನೀವು ಒಂದು ನೂರೆಂಟು ಮತ್ತು ಇಪ್ಪತ್ತೊಂದು ಇದನ್ನು ಈ ವರಮಹಾಲಕ್ಷ್ಮಿಗೆ ಆಗಲಿ, ಇಂಥ ನವರ ನವರಾತ್ರಿ ದಿವಸನೇ ಆಗಲಿ, ಇವೆಲ್ಲ ನೀವಿಟ್ಟು ಪೂಜೆ ಸಮಯದಲ್ಲಿ ನೀವೆಲ್ಲ ಇಟ್ಟು ಪೂಜೆ ಮಾಡ್ತಾಯಿದ್ರೆ ನೂರೆಂಟು ಇಡಬೇಕು. ಏನೇ ಕೆ ಮಾಡಿದ್ರೂ ನೂರೆಂಟು ಫಲ, ಒಂದು ಮಂತ್ರ ಹೇಳಿದ್ರೂ ನೂರೆಂಟು, ಒಂದು ಏನೇ ನೀವು ಇಟ್ಟರು ಕೂಡ ನೂರೆಂಟು ಇಡಬೇಕು. ನೀವು ಐದು ಒಂಬತ್ತು ಹನ್ನೊಂದು ಇಡೋದ್ರಿಂದ ಏನೂ ಸುಖ ಇಲ್ಲ. ನೂರೆಂಟು ಒಂದು ಬಟ್ಲಲ್ಲಿ ಹಾಕಿ ಇಡಿ. ಅಂದರೆ ಪ್ಲಾಸ್ಟಿಕ್ ಬಟ್ಲಲ್ಲಿ ಹಾಕಬೇಡಿ, ಇಲ್ಲಾಂದರೆ ಒಂದು ಗಾಜಿನ ಬಟ್ಲಾಗಿರ್ಬೋದು, ಹಿತ್ತಾಳೆ ಬಟ್ಲಾಗಿರ್ಬೋದು, ಬೆಳ್ಳಿ ಬಟ್ಲಾಗಿರ್ಬೋದು. ಅದ್ರ ಜೊತೆಯಲ್ಲಿ ಪಚ್ಚಕರ್ಪೂರ ಪಚ್ಚಕರ್ಪೂರ ಹಾಕಿ, ಲವಂಗ ಹಾಕಿ, ಮತ್ತು ಮತ್ತು ನೀವು ಏಲಕ್ಕಿ ಹಾಕಿ, ಸುಗಂಧ ಭರಿತವಾಗಿ ಹಾಕಿ ಇಡಿ. ಆಮೇಲೆ ನೀವು ಇನ್ನು ಅದಕ್ಕೆ ಸುಗಂಧ ಭರಿತವಾಗಿರುವಂಥದ್ದು ಇದು ಇನ್ನೊಂದು ಹೇಳ್ತಾರೆ, ಅದು ಅದು ಜ ಇದ್ರ ಜಾಪತ್ರೆ ಜಾಪತ್ರೆ ಒಂದು ಹಾಕಿ. ಜಾಪತ್ರೆ ಅನ್ನೋದು ಸುಗಂಧ ಈ ಲಕ್ಷ್ಮಿಗೆ ತುಂಬ ವಿಶೇಷವಾಗಿರೋದು. ಈ ಜಾಪತ್ರೆ, ಲವಂಗ ಮತ್ತು ಏಲಕ್ಕಿ ಮತ್ತು ಈ ಪಚ್ಚಕರ್ಪೂರ ಇವೆಲ್ಲ ಈ ಇದರಲ್ಲಿ ಗುರುಗಂಜಿಗಳಲ್ಲಿ ಹಾಕಿ ನೂರೆಂಟು ಹಾಕಿ ಇದನ್ನ ಇಡಿ. ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಇದೆಲ್ಲ ಇಡೋದ್ರಿಂದ ಈ ಸಿಂಧೂರ, ನಾಗ ಸಿಂಧೂರ ಇಡಿ. ಈ ನಾಗ ಸಿಂಧೂರ ಇವೆಲ್ಲ ಇಡೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಆಕರ್ಷಣೆ ಆದಾಗ ನಿಮ್ಮ ವ್ಯವಹಾರಗಳು ಅಭಿವೃದ್ಧಿ ಆಗುತ್ತೆ, ನಿಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ, ನಿಮಗೆ ಎಲ್ಲ ರೀತಿಯಲ್ಲೂ ಅನುಕೂಲ ಆಗುತ್ತೆ ಪ್ರಿಯ ವೀಕ್ಷಕರೇ. ಇನ್ನೂ ಲಕ್ಷ್ಮಿಗೆ ಇಡೋವಂಥ ವಸ್ತುಗಳು ಹಲವಾರು ಇದ್ದಾವೆ, ನಿಮ್ಗೊಂದೊಂದಾಗಿ ನಾನು ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ನನಗೆ ಸ್ವಲ್ಪ ಟೈಮು ಇರೋ ಇರೋ ತನಕ ನಿಮ್ಗೆ ತೋರಿಸ್ತೀನಿ. ಯಾಕೆ ಅಂದರೆ ಇನ್ನು ನಮ್ಗೆ ವರಮಹಾಲಕ್ಷ್ಮಿ ಹಬ್ಬದ ಕೆಲಸಗಳಿರ್ತವೆ, ಇನ್ನು ಹಬ್ಬ ತೀರೋವರೆಗೂ ನಿಮ್ಗೆ ಯಾವುದು ತಿಳ್ಸೋಕ್ಕಾಗಲ್ಲ. ಇವತ್ತು ನಿಮ್ಗೆ ಇವೆಲ್ಲ ಒಂದು ಸ್ವಲ್ಪ ತಿಳಿಸ್ಬಿಡೋಣ. ನಿಮ್ಗೆ ಸಾಧ್ಯವಾದರೆ ನೀವು ತಗೊಂಡು ಇಟ್ಕೊಂಡು ಪೂಜೆ ಮಾಡಲಿ ಅನ್ನೋದಕ್ಕೋಸ್ಕರ ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ. ಇನ್ನು ಇನ್ನು ಹಬ್ಬ ಮುಗಿಯೋವರೆಗೂ ಏನೂ ನಾವು ವಿಡಿಯೋಗಳು ಹಾಕೋಕ್ಕಾಗಲ್ಲ, ಇನ್ನು ಕೆಲಸಗಳಿರ್ತವೆ. ಅದರಿಂದ ನಿಮ್ಗಿನ್ನೂ ಸ್ವಲ್ಪ ಇನ್ನೂ ಯಾವ್ಯಾವುದು ತಿಳಿಸ್ಬೇಕೋ ತಿಳಿಸ್ಬಿಟ್ಟು ನಾನು ಮುಂದಿನ ಇದರಲ್ಲಿ ನಿಮಗೆಲ್ಲ ತಿಳಿಸ್ತೀನಿ ಪ್ರಿಯ ವೀಕ್ಷಕರೇ. ತಪ್ಪದೆ ಇವೆಲ್ಲ ಮಾಡಿ. ನಿಮ್ಗೆ ಇವೆಲ್ಲ ಮಾಡಿದ್ರೇ ನಿಮ್ಮ ಕಷ್ಟಗಳು ದೂರ ಆಗೋದು. ಏನೂ ಇಲ್ಲದೆ ನಮ್ಮ ಕಷ್ಟ ಪರಿಹಾರ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಕುತ್ಕೋಬೇಡಿ, ಅಯ್ಯೋ ಇಷ್ಟೇ ನಮ್ಮ ಹಣೆ ಬರ ಅಂದ್ಕೊಳ್ಳೋಕೆ ಹೋಗಬೇಡಿ. ಹಣೆ ಬರನ ನಾವೇ ಸರಿ ಮಾಡ್ಕೋಬಹುದು. ಇದು ಕಲಿಯುಗ. ಅಂಥದ್ರಲ್ಲಿ ನಾವು ಇದೆಲ್ಲ ನಮ್ಮ ಹಣೆ ಬರ ನಮ್ಮ ಹಣೆ ಬರ ಅಂತ ಕೂತ್ಕೊಂಡ್ರೆ ಅದೇ ನಮ್ಮ ಹಣೆ ಬರ ಅದೇ ಒಂದು ಭ್ರಮೆ ಆಗ್ಬಿಡುತ್ತೆ. ಅದನ್ನು ನಾವು ಗೆದ್ದು ನಿಂತ್ಕೋಬೇಕು. ನೀವು ಮನುಷ್ಯರು ಏನು ಮಾಡಿದ್ರು ಸಾಧನೆ ಮಾಡಿದ್ರು ಎಲ್ಲ ಸಾಧನೆ ಮಾಡ್ಬೋದು. ಅದರಿಂದ ನಮ್ಮ ಕೈಲಿ ಆಗಲ್ಲ ಅನ್ಬೇಡಿ. ಇಂಥ ವಸ್ತುಗಳೆಲ್ಲ ಇಟ್ಟು ನಿಮ್ಮ ಕಾರ್ಯನ ಜೈ ಕಾರ್ಯ ಮಾಡ್ಕೊಳ್ಳಿ, ನಿಮ್ಮ ದರಿದ್ರನ ದೂರ ಮಾಡ್ಕೊಳ್ಳಿ. ಇನ್ನೂ ಹಲವಾರು ಟೈಮ್ ಇದೆ, ವೇಳೆ ಇದೆ. ವರಮಹಾಲಕ್ಷ್ಮಿ ಇನ್ನೂ ನಾಲ್ಕು ವಾರಗಳು ಮಾಡೋರಿದ್ದಾರೆ. ಅದರೊಳಗೆ ಇವೆಲ್ಲ ನೀವು ಸಿದ್ಧಿ ಮಾಡಿ ಪೂಜೆ ಮಾಡಿ. ಇದರಿಂದ ನಿಮ್ಗೆ ಇದೆಲ್ಲ ಇನ್ನೂ ತಿಳಿಸ್ಕೊಡ್ತೀನಿ. ಇನ್ನೂ ನನ್ನ ಕೈಲಿ ಎಷ್ಟು ಸಾಧ್ಯವಾಗುತ್ತೋ ಅವೆಲ್ಲ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.